ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾವು ಬೆಂಗಳೂರಿನ ಆಚಾರ್ಯ ಪಾಠಶಾಲಾ ಮೈದಾನದಲ್ಲಿದ್ದೇವೆ. ಈ ದಿನ ವಿಶೇಷ ಏನೆಂದರೆ ಮೆಗಾ ಅಲ್ಯೂಮಿನಿ ಮೀಟ್ ಒಂದು ಕಾರ್ಯಕ್ರಮವನ್ನು, ಅಂದ್ರೆ ಸುಮಾರು ಒಂದು ಐದು ವರ್ಷದಿಂದ ಐವತ್ತು ವರ್ಷದ ತನಕ ಇರುವ ಎಲ್ಲಾ ವಿದ್ಯಾರ್ಥಿಗಳ ಒಂದು ಸಮೂಹ ಈ ಮೈದಾನದಲ್ಲಿ ನಡೆಯುತ್ತಿದೆ. ನಮ್ಮ ಜೊತೆ A P S Arts and Science ಕಾಲೇಜಿನ ಪ್ರಿನ್ಸಿಪಾಲ್ ಆದಂತಹ ಶ್ರೀಮತಿ ಡಾಕ್ಟರ್ ಜಯಶ್ರೀ ಅವರಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತು, ಈ ಒಂದು ವಿದ್ಯಾರ್ಥಿಗಳ ಬಗ್ಗೆ ಏನ್ ಹೇಳ್ತಾರೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಮೇಡಮ್, ಹೇಳಿ ಮೇಡಮ್.
ಆ, ನಮಸ್ಕಾರ ಸರ್. ಆ, ಈ ದಿನ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದರಲ್ಲೂ ನಮ್ಮ ಹಳೆಯ ವಿದ್ಯಾರ್ಥಿಗಳಿಗೆ.
ಇದು ತುಂಬಾ ಖುಷಿಯಾದ ವಿಚಾರ. ಯಾಕೆ ಅಂತಂದ್ರೆ ಈ ಹೈಸ್ಕೂಲ್, ಪಿ ಯು ಮತ್ತೆ ಕಾಲೇಜ್, ಈ ಮೂರು ಸಂಸ್ಥೆಗಳಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದೇನೆ. ಹಳೆ ಸ್ನೇಹಿತರು, ಹಳೆ ಫ್ರೆಂಡ್ಸ್, ಹಳೆ ಲೆಕ್ಚರರ್ಸ್ ನ ಒಂದು ಮೀಟ್ ಮಾಡುವಂತ ಒಂದು ಸೌಭಾಗ್ಯ.
ಹಾಯ್ ಫ್ರೆಂಡ್ಸ್, ಈ ದಿನ ನಾವು ಬೆಂಗಳೂರಿನ ಎ ಪಿ ಎಸ್ ಕಾಲೇಜಿನಲ್ಲಿದ್ದೇವೆ. ಈ ದಿನ ಮೆಗಾ ಅಲ್ಯೂಮಿನಿ. ನಮ್ ಜೊತೆ ಹಲವಾರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ವಿದ್ಯಾರ್ಥಿಗಳು ಸಹ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಅನಿಸಿಕೆಗಳು ತಿಳ್ಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳು ಅಂದ್ರೆ ಪ್ರಾಂಶುಪಾಲರು ಒಂದು ತಮ್ಮ ಅನಿಸಿಕೆ ಹಂಚ್ಕೊಂಡ್ರು, ಅವ್ರ ಜೊತೆ ಶಿಕ್ಷಕರು ಹಂಚ್ಕೊಂಡ್ರು, ನಮ್ಮ ಜೊತೆ ವಿದ್ಯಾರ್ಥಿಗಳಿದ್ದಾರೆ. ಏನು ಈ ಕಾರ್ಯಕ್ರಮ ಸದಾ ಇರಲಿ ಎಂದು ಜನಧ್ವನಿ ಪರವಾಗಿ ಅವರು ಶುಭ ಕೋರ್ತೇವೆ. ಧನ್ಯವಾದಗಳು ಮೇಡಮ್. ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಪ್ರಾಂಶುಪಾಲರಿಗೂ ಹಾಗೂ ಶಿಕ್ಷಕರಿಗೆ ಧನ್ಯವಾದಗಳು.
ಬಂದ
Been very nice. Uh, after twenty-five years, we are, we are meeting.
More than twenty five years.
More than twenty-five years, but we are we are enjoying actually this.
ನಮಸ್ಕಾರ ನಮಸ್ಕಾರ. ನಾನು ಆಲ್ರೆಡಿ ಹೋಗ್ತಾ ಇಲ್ಲ, ಹೋಗ್ತಾ ಇದೆ.
ಈಗಷ್ಟೇ ಹೇಳ್ತಾ ಇದ್ದೆ ಅವ್ರಿಗೆ, ನಿಮ್ ನಿಮ್ ಬ್ಯಾಚ್ ಅವ್ರಿಗೆಲ್ಲ ನನಗೆ ಚೆನ್ನಾಗಿ ಪರಿಚಯ ಇದಾರೆ ಅಂತ.
ಹಾ, ಎಲ್ಲರೂ ಬರ್ತಾ ಇದ್ದಾರೆ. ನಿಮ್ಮ ಅಕ್ಕ ನೋಡಿ ಏನೋ ಸಿಗ್ತಾ ಇರ್ತಾನೆ ನಂಗೆ. ಅಕ್ಕ ತಾನೆ ರೆಕಾರ್ಡ್ ಆಗ್ತಾ ಇದೆ ವಿಡಿಯೋ. ಇಲ್ರು
ಓ ಏನ್ ಗುರು, ಹೆಂಗಿದ್ಯಮ್ಮ?
ಇಲ್ಲ ಇಲ್ಲ ಇಲ್ಲ, ನೀ ದೋಸ್ತಿನ ಬಿಡು ಅನ್ಯ ತಟ್ಟಿನ ಎಲ್ಲ ಚೆನ್ನಾಗಿ ಬಂದ್ಬಿಡ್ಬೇಕದು.
ಹೋದಾರ ಅಲ್ಲಿ ಬಿಸಿ ಇದೆ, ಅದೇ ಜ್ಞಾಪಿಸ್.
ಯಾವ್ದು ಲಿಂಕ್ ಬಂದಿಲ್ಲ. ಇವಾಗ ಎಷ್ಟು ಜನ ಬೇಕು ನಿಮ್ಗೆ? ಬನ್ನಿ ಬನ್ನಿ ಹಾಗೆ ಬನ್ನಿ ಬನ್ನಿ. ಅಟ್ಲೆ ಅಟ್ಲೆ ಉಂಡು ಹೋಗ್ಬಿಟ್ಟೆ ಬಂದಿಲ್ಲ, ಇವೆಲ್ಲ ಬಂದ. ಅಪ್ಪ, ಇವಾಗ ನಮ್ ಜೊತೆ ಪೋತ ಒಬ್ಬ ಮಿಸ್ ಆಗಿದ್ದಾನೆ ಅಷ್ಟೇ. ಏ ಬಂದಾನ ಪೋತ? ಅವನ ಅದೇ ಕೂಡ ಆವಾಗಿಂದ ಹಳೆ ಕಾಳು ಹಾಕೊಂಡು.
ನೋಡ, ನಿನ್ನ ಫೇಲ್ ಆಗಿದೆಯಲ್ಲ.
ಇವ್ ನಮ್ ಪೋತ ಅಂತ ಆದಿತ್ಯ ಜನಾರ್ದನ್ ಪ್ರಸಾದ್.
ಯಾರು ಹೇಳ್ತಾ ಇದ್ದೀಯ?
ಆಮೇಲೆ ಇವನು ಸೀನಾ ಅಂತ. ಏ ಇವಳೇನಂತ ಶೀಲಾನ ಏನೋ ಹೆಸರು ಶೀಲಾ ಅಲ್ಲ, ಇವಳು ಸುಮಾ ಏನಂತ.
ಏ, ಅದಾದ್ರು ಸುಮಾರು ಐವತ್ತು ಜನ ಬಂದು.
ರೆಕಾರ್ಡ್ ಆಗಿದೆ, ಬೇಗ ಇವತ್ತ ನಾಳೆ. ಹಾಯ್ ರಾಜ, ಬಾಯ್ ರಾಜ, ರೆಕಾರ್ಡ್ ಇರೋ ರಾಜ. ರಾಜಶೇಖರ್ ಅಂತ ಒಳ್ಳೆ ಅಥ್ಲೆಟ್, ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್.
Nineteen ninety five president ಅಪ್ಪ, ಪ್ರೆಸಿಡೆಂಟ್.
ಬನ್ರಿ ಬನ್ರಿ ಎಲ್ಲರೂ. ಅವ್ರದೆಲ್ಲ ಆಯ್ತಪ್ಪ, ಫಸ್ಟ್ ಅವ್ರದೇನೆ.
ಏ ಮಹೇಶ,
ಹಾಗೆ ಹಾಗೆ ಬಾ. ಇನ್ನು ಬ್ಯಾಚುಲರ್ ಸ್ವಾಮೀಜಿಗಳಾಗೋಗಿದ್ದಾರೆ.
ಏನಾಗಲ್ಲ, ಎಲ್ಲ ಒಂದೇನೆ.
ಶ್ರೀಕಾಂತ್ ತೆಗಿತಾರ.
ರಾಮನಗರದಲ್ಲಿ ಒಂದು ಬೆಟ್ಟ ಆಕ್ಯುಪೈ ಮಾಡ್ಕೊತಾರಂತೆ, ಕುತ್ಕೊಂಡ್ಬಿಡೋಣ ಅಂತೀನಿ.
ಎಲ್ಲ ಬರ್ತಾರೆ. ಎಲ್ಲ ಹಾಕೊಂಡು ಇವಾಗ ಹೊಡೀರಿ. ಇವಾಗ ಹೊಡೀರಿ ಹೇಳ್ತೀನಿ. ಹಾಯ್ ನೆಟ ಸೀನಾ ಸೀನಾ
ಎಡಿಟ್ ಮಾಡೋದೇ
ಏ ಜಿ ಎಚ್ ಅಂತ. ಏ ಇರೋ, ಏ ನಮ್ದೇನ್ ಲೈವ್ ಏನಿದೆ ಅದು?
ಸುಮ್ಮನೆ ಅದೆಲ್ಲ ಎಡಿಟ್ ಮಾಡಿ.
ಏಯ್ ಜಿ ಎಚ್ ಅಂತ, ಶ್ರೀನಾಥ್ ಅಂತ. ಏಯ್ ಸೋಮ ಇಲ್ಲಪ್ಪ,
ಹೋದ, ಬಂದಿಲ್ಲ ಅವನು.
ಸೋಮ
ಸೋಮ ಮಿಸ್.
ಬಂದಿಲ್ಲ ಬಂದಿಲ್ಲ. ಆನ್ ಮಾಡಿದ್ದೀರಲ್ಲ?
ಆನ್ ಮಾಡಿ ಹೋಗ್ತಾ ಇದೆ.
ಓಕೆ, it's running seventy nine.
ನಿಮಿಷ ಸೆಕೆಂಡ್ಸ್ ಹೊಡ್ತಿದ್ಯಲ್ಲ. ಎರಡು ಸರ್ ಓಕೆ, thank you.
ನಾವೆಲ್ಲ ninety one to ninety five batch ಅವರು, ಕೆಲವರು ಮಾತ್ರ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಅವರು ಇದ್ದಾರೆ. ನಿಮ್ಗೆ ನಾವೆಲ್ಲ ಬಂದಿದ್ದು ಬಹಳ ಖುಷಿಯಾಗಿದೆ. ನಮ್ ಜೊತೆ ನಟರಾಜ್ ಇದ್ದಾರೆ, ಬೋತ್ ಆದಿತ್ಯ ಜನಾರ್ದನ ಪ್ರಸಾದ್, ಪ್ರಶಾಂತ್, ರಾಜ, ಆ, ರೀನಾ, ಶ್ರೀನಿವಾಸು, ರೇಖಾ, ಶ್ರೀಕಾಂತ್, ಪ್ರಕಾಶ್ ಇದ್ದಾರೆ. ಎಲ್ಲರಿಗೂ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ. ಬನ್ನಿ, ನೆಕ್ಸ್ಟ್ ಏನೋ ಪ್ರೋಗ್ರಾಮ್ ಇದೆ. ರೂಪಾ, ರಜನಿ, ರವಿ, ಪ್ರಕಾಶ್ ಭಾರದ್ವಾಜು, ರಮಾ, ರೇಖಾ, ಶ್ರೀಕಾಂತ್, ಮತ್ತೆ ರಿವರ್ಸ್ ಬನ್ನಿ ಹಾಗೇನೆ. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಾದ್ಮೇಲೆ ನಾವೆಲ್ಲ ಮೀಟ್ ಮಾಡ್ತಾ ಇದೀವಿ. ಬಹಳ ಸಂತೋಷ ಆಗ್ತಾ ಇದೆ. ನನಗೆ ಇಪ್ಪತ್ತೈದು ವರ್ಷನೇ ಅನಿಸ್ತಾ ಇದೆ. ಬನ್ನಿ, ಆಮೇಲೆ ನೋಡೋಣ.
You keep it on your desk. I assure you, guarantee you, ensure you that nobody will steal it. No income tax or no statutory people will uh, seize it. And that is the value. It is always on your desk. You always remember A P S, and not only yourself, whatever your contacts are there, they will be in knowing what it is A P S. So a very precious gift. Kindly keep it safe and enjoy it. The next is collaborating each other for the institutional growth. I will come back later because I've been asked by the several groups the purpose, object and intention. That's why I have to come to you. Those maybe by giving ideas, maybe by giving uh, uh, means of whatever it could be. So kindly come forward, and we are here to see that it uses for the purpose you have wanted. So I'll come back in the second innings, let the inauguration takes place, and to tell what was the purpose, intent of this meet. Let me tell you very briefly, to put it in three C's. First, connectivity. Connecting, of course you are connected, we are going to be reconnected, and we see that you will be connected till the lifetime. We are dedicating and deputing two dedicated staff to for you to get the all the information about A P S. You can help us. What you want help from the institution, you take it. Admissions, we will give you. All that privilege we will give on to give you. We are
ಆದ್ಮೇಲೆ
ನಾವೇ ಫಿಫ್ಟೀನ್ ಇಯರ್ಸ್.
ಹೌದಾ? ನನ್ ಬೇಡ, ನೀವೇ ಹೈಲೈಟ್ ಆಗ್ಲಿ. ನಾನು ಇದನ್ನೆಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಮ್ಗೆ ನೀವು ಹೈಲೈಟ್ ಆಗ್ಲಿ ಅಂತ. ಹಾ.
I love my A P S.
ಇದು ಸಖತ್ತಾಗ್ ಬಂದಿದೆ. ನಾವೆಲ್ಲ ninety one to ninety five batch ಎಲ್ಲ ಹುಡುಗರೆಲ್ಲ ಎಲ್ಲ ಫ್ರೆಂಡ್ಸ್.
ನೆಕ್ಸ್ಟ್ ಟೈಮ್ ನೋಡೋಣ ಬಿಡಿ.
Ninety eight
Pass ಆಗಿದ್ದು ನಾವು ನೈಂಟಿ ಬ್ಯಾಚ್, ನೈಂಟಿ ಇಂದ ಸೇರ್ಕೊಂಡಿದ್ದು.
One two three.
I love my A P S. I love my A P S. I love my A P S. I love my A P S.
ನಮ್ ಜೊತೆ ಕಿರಣ್ ಅವ್ರು ಇದ್ದಾರೆ, Kiran brother.
Hi.
Hi, Kiran coffee works ಅವರು, N R colony.
N R colony.
ಈಗ ತಾನೇ A P S arts and science ಕಾಲೇಜಿನ ಪ್ರಿನ್ಸಿಪಾಲ್ ಶ್ರೀಮತಿ ಡಾಕ್ಟರ್ ಜಯಶ್ರೀ ಅವರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡ್ರು. ಇದೀಗ ನಮ್ಮ ಜೊತೆ ಕನ್ನಡ ಫ್ಯಾಕಲ್ಟಿ ಅಂತ ಒಬ್ಬರಿದ್ದಾರೆ. ಅವರ ಒಂದು ಈ ಕಾರ್ಯಕ್ರಮದ ಕುರಿತು ಅನಿಸಿಕೆ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ಹೇಳಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಹರೀಶ್ ಎಂ ಸಿ. ಕನ್ನಡ ವಿಭಾಗದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಸುದೀರ್ಘವಾಗಿ ತೊಂಬತ್ತು ವರ್ಷಗಳನ್ನ ಪೂರೈಸಿ ತೊಂಬತ್ತೊಂದನೇ ಸಂವತ್ಸರಕ್ಕೆ ಬಂದಿರುವಂತಹ ನಮ್ಮ ಎ ಪಿ ಎಸ್ ಶಿಕ್ಷಣ ಸಂಸ್ಥೆ ಈ ನಿಟ್ಟಿನಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಹಿ ಮತ್ತೆ ನೆನಪುಗಳನ್ನ ಒಟ್ಟಿಗೆ ಸೇರೋದಕ್ಕೆ ಸಮ್ಮಿಲನವಾಗಿ ಮೆಗಾ ಅಲ್ಯೂಮಿನಿ ಮೀಟ್ ಅನ್ನ ಇಂದು ಆಯೋಜಿಸಿದ್ದಾರೆ. ಕಾರಣ ಇಷ್ಟೇ, ಎಲ್ಲ ವಿದ್ಯಾರ್ಥಿಗಳು ತಮ್ಮ ಅನುಭವಗಳನ್ನ ಹಂಚ್ಕೋಬೇಕು, ತಾನು ಓದಿದಂತ ವಿದ್ಯಾಸಂಸ್ಥೆಗೆ ಗೌರವವನ್ನು ಕೊಡುವಂಥದ್ದು, ಈ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿತ್ವವನ್ನು ಸೃಷ್ಟಿಸುವಂತಹ ಎಲ್ಲ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ವಿಶೇಷವಾಗಿ ಐದು ವರ್ಷದ ಮಗುವಿನಿಂದ ಹಿಡಿದು ತೊಂಬತ್ತೆಂಟು ನೂರು ವರ್ಷದ ಎಲ್ಲ ವ್ಯಕ್ತಿಗಳು ಬಂದಿದ್ದಾರೆ. ಕಾರ್ಯ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಅವರೆಲ್ಲ ಕಾರಣಕರ್ತರಾಗಿದ್ದಾರೆ. ಈ ಮುಖೇನ ನಮ್ಮ ಎ ಪಿ ಎಸ್ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಹಳೆಯ ವಿದ್ಯಾರ್ಥಿಗಳಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಸದಾ ಇರಲಿ ಎಂದು ಜನಧ್ವನಿ ಪರವಾಗಿ ಅವರು ಶುಭ ಕೋರ್ತೇವೆ. ಧನ್ಯವಾದಗಳು ಮೇಡಮ್. ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಪ್ರಾಂಶುಪಾಲರಿಗೂ ಹಾಗೂ ಶಿಕ್ಷಕರಿಗೆ ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ, ಇದೀಗ ತಾನೇ ನಾವು ಆ ವಿದ್ಯಾರ್ಥಿಗಳು ಅಂದ್ರೆ ಪ್ರಾಂಶುಪಾಲರು ಒಂದು ತಮ್ಮ ಅನಿಸಿಕೆ ಹಂಚ್ಕೊಂಡ್ರು, ಅವ್ರ ಜೊತೆ ಶಿಕ್ಷಕರು ಹಂಚ್ಕೊಂಡ್ರು, ನಮ್ಮ ಜೊತೆ ವಿದ್ಯಾರ್ಥಿಗಳಿದ್ದಾರೆ. ಏನು ಈ ಕಾರ್ಯಕ್ರಮ
ಇದು ತುಂಬಾ ಖುಷಿಯಾದ ವಿಚಾರ. ಯಾಕೆ ಅಂತಂದ್ರೆ ಈ ಹೈಸ್ಕೂಲು, ಪಿ ಯು ಮತ್ತೆ ಕಾಲೇಜ್ ಈ ಮೂರು ಸಂಸ್ಥೆಗಳಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದೇನೆ. ಹಳೆ ಸ್ನೇಹಿತರು, ಹಳೆ ಫ್ರೆಂಡ್ಸ್, ಹಳೆ ಲೆಕ್ಚರರ್ಸ್ ನ ಒಂದು ಮೀಟ್ ಮಾಡುವಂತ ಒಂದು ಸೌಭಾಗ್ಯ. ಎಷ್ಟೋ ಸ್ನೇಹಿತರನ್ನ ನಾವು ಏಯ್ತ್, ನೈನ್, ಟೆಂತ್ ಆದ್ಮೇಲೆ ಎಷ್ಟೋ ಜನ ಮೀಟ್ ಮಾಡಿರಲ್ಲ. ಇವತ್ತು ಅವ್ರನ್ನ ನೋಡಿ ತುಂಬಾ ಖುಷಿ ಆಗಂತದ್ದು. ಒಬ್ರಿಗೊಬ್ರು ತುಂಬಾ ಅತ್ಯಂತ ಆತ್ಮೀಯವಾದ ಒಂದು ಬಾಂಧವ್ಯ ಇವತ್ತಿನ ಸನ್ನಿವೇಶದಲ್ಲಿ. ಹಾಗಾಗಿ ಆ ಎ ಪಿ ನಮ್ಮೆಲ್ಲ ಈ ಕಡೆಯಿಂದ ಟ್ರಸ್ಟ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. Thank you.
ಒಂದ್ ನಿಮಿಷ ಮೈಕ್ ಕೊಟ್ಬಿಡಿ, ಒಂದ್ ನಿಮಿಷ. ಇವ್ರಿಗೆ ಇವ್ರಿಗೆ ಮೈಕ್.
ಅಲ್ಲಿ ಕೊಟ್ಟೆ.
Okay, okay.
ನಾನು ninety six batch science student. So ನಾನು ಈ ರೀತಿ ಈ ಕ್ಷಣ ಬರುತ್ತೆ ಅಂತ ನಾನು ನನ್ನ ನನ್ನ ಕನಸಲ್ಲೂ ನಾನು ನೆನ್ಸ್ಕೊಂಡಿರ್ಲಿಲ್ಲ. ಈ ಕ್ಷಣ ಹೇಗಿದೆ ಅಂದ್ರೆ, ಈಗ ಈ ಮಾ ಈ ಸಮಯದಲ್ಲಿ ಆ ಮಾತುಗಳು ಬರ್ತಾ ಇಲ್ಲ ನನಗೆ. ನನ್ನ ಹಳೆ ಸ್ನೇಹಿತರುಗಳು, ಹಳೆ ಉಪಾಧ್ಯಾಯರುಗಳು, ಮತ್ತೆ ಅದೇ ಆ ಕಟ್ಟಡ, ಈ ಸನ್ನಿ ಈ ಪರಿಸರನ ನೋಡ್ತಾ ಇದ್ರೆ ನನಗೆ ಹಳೆ ಕಾಲೇಜ್ ಡೇಸ್ಗಳು ನೆನಪುಗಳು ಬರ್ತಾ ಇದಾವೆ. ಮತ್ತೆ ಇಲ್ಲೇನ್ ಮೇಡಮ್ ಜಯಶ್ರೀ ಮೇಡಮ್ ಕೂತಿದ್ದಾರೆ, ನಮ್ಗೆ ಕಿವಿಯಿಂದಲೇ ಇದ್ರೂನು ಎರಡ್ ಮೂರ್ ಸಲ ನಮ್ಗೆ ಬೈದು ನಿಮ್ಮ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ರಿ, ಹಾಗೆ ಆ ತರ ಎಲ್ಲ ನಮ್ಗೆ ಅವರು ಬುದ್ಧಿವಾದ ಹೇಳಿ ನಮ್ಗೆ ಹೇಳಿದಿಕ್ಕೆ ನಾವು ಈಗ ಈ ಕ್ಷಣದಲ್ಲಿ ಈ ರೀತಿ ಈ ಮಟ್ಟದಲ್ಲಿ ಜೀವನದಲ್ಲಿ ಒಂದ್ ಸಕ್ಸಸ್ ಕೊಂಡು ಒಳ್ಳೆ ಆ, ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಗಳಾಗಿ ನಾವು ಬಾಳ್ತಾ ಇದೀವಿ. ಇದಕ್ಕೆಲ್ಲ ಅವರ ಆಶೀರ್ವಾದಗಳು ಆ, ತುಂಬಾ ಮುಖ್ಯ ಇರುತ್ತೆ. ಇದನ್ನ ನಾವು ಲೈಫ್ ಅಲ್ಲಿ ಮರೆಯೋದಿಲ್ಲ. ಮತ್ತೆ ನಮ್ಮ ಮಕ್ಕಳುಗಳಿಗೂ ನಾವು ಇದನ್ನೇ ಹೇಳ್ಕೊಡ್ತೀವಿ. ಏ, ಈ ಒಂದು ಎಲ್ಲ ಮೀಟ್ ಏನ್ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನದ ಇದನ್ನ ಸೇರಿಸಿರುವಂತ ಈ ಎ ಪಿ ಎಸ್ ಟ್ರಸ್ಟ್ ಮತ್ತೆ ಮೇಡಮ್ ಅವ್ರಿಗೆ ಎಲ್ಲರಿಗೂ ನಾವು ಹೃತ್ಪೂರ್ವಕವಾದ ಹೃದಯದಿಂದ ವಂದನೆಗಳನ್ನ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. Thank you.
ನಮ್ಮ ಜೊತೆ ಹಲವಾರು ವಿದ್ಯಾರ್ಥಿಗಳು ಅವರ ಒಂದು ಅಮೋಘ ಕ್ಷಣಗಳ, ಅದ್ಭುತ ಕ್ಷಣಗಳನ್ನ ಹಂಚ್ಕೊಂಡ್ರು. ಅವರಿಗೆ ಕೆಲವರು ವಿದ್ಯಾರ್ಥಿಗಳು ಅವರಿಗೆ ಆನಂದ ಬಾಷ್ಪನೇ ಬಂದ್ಬಿಡ್ತು. ಹೀಗೆ ಅನೇಕ ವಿದ್ಯಾರ್ಥಿಗಳಿದ್ದಾರೆ. ಅವರ ಅನಿಸಿಕೆಗಳು ಏನು ತಿಳ್ಕೊಳ್ಳೋಣ ಬನ್ನಿ.
ನನ್ನ ಹೆಸರು ಹರಿನಾಥ್ ಅಂತ. ನಮ್ದು ನೈಂಟಿ ಸಿಕ್ಸ್ ಬ್ಯಾಚ್. ನಾವು ಈ ಕಾಲೇಜ್ನಲ್ಲಿ ಓದಿ ಹದಿನೆಂಟು ವರ್ಷಗಳಾಗ್ತಾ ಇದೆ. ಹದಿನೆಂಟು ವರ್ಷಗಳಾದ ನಂತರ ಇದೊಂದು ಒಳ್ಳೆ ಅವಕಾಶ ಸಿಗಿದೆ. ನಮ್ಮ ಸ್ನೇಹಿತರನ್ನೆಲ್ಲ ಮೀಟ್ ಮಾಡಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಇದು. ಮತ್ತೆ ಇದು ತುಂಬಾ ಖುಷಿಯಾದ ಒಂದು ಸಂಭ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಇದೇ ಇದೇ ರೀತಿ ಆವಾಗ ಅವಾಗ ಮಾಡ್ತಿದ್ರೆ ಮತ್ತೆ ಎಲ್ಲರೂ ಒಂದು ಕಾಂಟ್ಯಾಕ್ಟ್ ಬೆಳೆಸುವ ಅವಕಾಶಗಳು ಬರುತ್ತೆ ಬರುತ್ತೆ ಅಂತ ನಾನು ನಮ್ಮ ಗುರುಗಳಿಗೆ ಮತ್ತೆ ಇದೇ ಕಾಲೇಜಿನಲ್ಲಿ ಓದಿರುವ ನಮ್ಮ ಪ್ರಿನ್ಸಿಪಲ್ ರವರಿಗೆ ಮತ್ತೆ ಅದೇ ರೀತಿ ಲೆಕ್ಚರರ್ಗಳಿಗೆ ನಮ್ಮ ಧನ್ಯವಾದಗಳು ತಿಳಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ವಾಸು ಅಂತ.
ಹಾ, ಓಕೆ.
ನಮಸ್ಕಾರ, ನನ್ನ ಹೆಸರು ವಾಸು ಅಂತ ಹೇಳಿ. ನಾನು ಈ ಸಂಸ್ಥೆಯಲ್ಲಿ ತೊಂಬತ್ತನೇ ಇಸ್ವಿಯಿಂದ ತೊಂಬತ್ತೆಂಟನೇ ಇಸ್ವಿ ತನಕ ಹೈಸ್ಕೂಲು, ಕಾಲೇಜು ಮತ್ತು ಡಿಗ್ರಿ ತನಕ ಓದಿದ್ದೀನಿ. ಇನ್ನ ಈ ನಾನು ಮೊದಲನೇದಾಗಿ ಈ ಸ- ಸಂಸ್ಥೆಯ ಸಂಸ್ಥೆಯ ಮ- ಸಂಸ್ಥೆ ಮತ್ತು ಮ್ಯಾನೇಜ್ಮೆಂಟ್ಗೆ ಮತ್ತು ನಮ್ಮ ಪ್ರಿನ್ಸಿಪಲ್ ಆದಂತ ಆ, ಜಯಶ್ರೀ ಮೇಡಮ್ಗೆ ಒಂದು thanks ಹೇಳ್ತೀನಿ. ನಮ್ಮನ್ನೆಲ್ಲ ಈ ತರ ಕರೆಸಿ ಆ ಒಂದುಗೂಡಿಸಿ ಎಲ್ಲಾರು ಒಂದು ಆ, ಸ್ನೇಹವನ್ನ ಇನ್ನೂ ಇಟ್ಕೊಳ್ಳೋಕೆ ಮುಂದುವರ್ಸಿದ ಕಾರಣದಿಂದ ನನಗೆ ಬಹಳ ಖುಷಿ ಆಗಿದೆ. ಮತ್ತು ಇಲ್ಲಿ ರೋಮಾಂಚನ ಆಗಿದೆ. ಈ ಈ ಜಾಗವನ್ನು ನೋಡಿದ ತಕ್ಷಣ ನಮ್ಗೆ ರೋಮಾಂಚನ ಆಯ್ತು. ನಾವು ಏನ್ ಹೇಳ್ಬೇಕು ಅಂತಾರೆ ಧ್ವನಿ ಇದೇ ವರ್ಡ್ಸೇ ಬರ್ತಾ ಇಲ್ಲ. ಸೊ ಹಿಂಗಾಗಿ ನಾನು thanks ಹೇಳ್ತೀನಿ ಎ ಪಿ ಎಸ್ ಸಂಸ್ಥೆಗೆ.
ಇರಿ ಮೇಡಮ್, ಹಾಗೆ ಹಾಗೆ ಹಾಗೆ.
ಹಂಗೆ ಹಂಗೆ ಹಂಗೆ.
Oh,
You are very active in WhatsApp.
thank you sir, thank you sir. ಹಾ, ಮಾಡಿ ಮಾಡಿ ಕೆಳಗೆ. Thank you sir, thank you.
Jamila madam ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಕಮಲ ಮನೆಯನ್ನು ನೋಡಿದೆ ನಾನು, ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಸರಸ್ವತಿ ಮೇಡಮ್,
ಬನ್ನಿ ಬನ್ನಿ. ಹಾ,
ಇಲ್ಲಿ
ಶ್ರೀಮತಿ ಶಾರದಾ ವೆಂಕಟೇಶ್ ಅವರು,
ಹಾಗೆ ಬನ್ನಿ, ಕೇಳೋಣ ಹಂಗೆ.
ಗಣೇಶ್ ಸರ್, ದಯವಿಟ್ಟು ಎಲ್ಲ ವೇದಿಕೆಗೆ ಬನ್ನಿ. ಅಬ್ದುಲ್ ಬಶೀರ್ ಸರ್ ನೋಡುವ, ದಯಮಾಡಿ ವೇದಿಕೆಗೆ ಬನ್ನಿ sir.
Ninety one to ninety five batch Murali ಇದ್ದಾರೆ, ರವಿ ಇದ್ದಾರೆ, ಅನಂತ್, ರಾಜು, ಅಲ್ಲೇ ನಮ್ ಜೊತೆ ninety two ninety five batch ಹುಡುಗರು ಇದ್ದಾರೆ.
ಹಾಗೆ ಶ್ರೀಯುತ ಅರುಣ್ ಕ್ರಿಕೆಟ್ ಕ್ಲಬ್ನ ಮುರಳಿ ಅವರು,
ರಾಜು, ಕಿಶೋರ್, ಆಮೇಲೆ ಹೆಸರು ಮರ್ತೋಗಿದೆ ಕೆಲವರೆಲ್ಲ, ಚಂದ್ರಮೋಹನ್, ಆಮೇಲೆ ರಾಜು.
ಹಾಗೆ ಕಮಲ ಪ್ರಾದೇಶಿಕ
ನಾಗ ನಾಗ
ಇತ್ತೀಚೆಗೆ
ಎ ಪಿ ಎಸ್ ಶಾಲೆಯಲ್ಲಿ ಓದಿದಂತಹ ಟಿ ಪ್ರಕಾಶ್ ಹಾಗೂ ಬಿ ಕೆ ಪ್ರಕಾಶ್ ಭಾರದ್ವಾಜ್.
ಹಾಗೆ ವಿದ್ಯಾರ್ಥಿಗಳು
ಇವರು ಆನೇಕಲ್.
ಎಲ್ಲರೂ ಸಹ ಪ್ಲೀಸ್ welcome Darshan Zee Saregamapa winner A P S ಕಾಲೇಜಿನ.
ಹೌದಾ?
ಸರ್ ನಂಜಿತ, ನೀವು ಬಂದಿದ್ರಲ್ಲ, ನಾನು ಫಸ್ಟ್ ಎಂ ಬಿ ಎ ಮಾಡಬೇಕು ಅಂತ ನಿಮ್ ಗೈಡೆನ್ಸ್ ತಗೊಂಡಿದ್ದೆ. ಆಮೇಲೆ I went for.
ಕರ್ನಾಟಕದ ಸುಪ್ರಸಿದ್ಧ ಸಂಗೀತ ತಂಡ ಸೃಷ್ಟಿ ಉಮೇಶ್ ತಂಡದವರಿಂದ ಸಂಗೀತ.
ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ತಾರ ಇದು.
ಸರಿ ಇದೆಯಾ? ಹಾ, ಇಟ್ಕೊಂಡ್ರೆ ಸರಿ ಇದೆಯಾ ನೋಡಿ.
ಇಟ್ಕೊಳ್ಳಿ, ಕರೆಕ್ಟ್ ಬನ್ನಿ, ಅಲ್ಲಿಂದ ತಗೊಂಡು.
ನೋಡಿ ಪ್ರಕಾಶ್ ನೋಡಿ.
ಹೌದು, ರೆಡಿ ಆಗ್ಬಿಟ್ಯಾರ ಅವನು.
ಒಳ್ಳೆ ವಿಡಿಯೋ ಬೇಕಿದೆ, ಫೋಟೋ ಬೇಕಿದೆ.
ಇಲ್ಲ, ನಗರು ಎಲ್ಲರಿಗೂ ಬರಲ್ಲ ಕಣೋ.
ಹೌದು, ಹೃದಯದಿಂದ ಬರ್ಬೇಕದು.
ಈ ಕಡೆಗಾ?
ಆ?
ಇಲ್ಲ, ಕತ್ಲಲ್ಲಿ ಅರ್ಧಂಬರ್ಧ ಬರುತ್ತೆ.
ಏ ಬಾ ಶೀಲಾ, ನೀವು ಏ ಬಾ ಅಲ್ಲೇ. ಓಕೆ.
ಹಾ.
ನಗೋ.
ಬನ್ನಿ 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 ಹಂಗೆ.
ಇಲ್ಲ, ಬರ್ತಾ ಇಲ್ಲ ಅವ್ರು.
ಇಲ್ಲ, ನಾವು ದೂರದಿಂದ ಹೇಳ ಯಾವ್ದು ಯಾವ್ದು ಬರ್ತಾ ಇಲ್ಲ.
ಓಡ್ತಾರೆ, ನಿಂತ್ಕೊಂಡು ಇಟ್ಕೊ ಸರ್.
ಪ್ರಕಾಶ್ ಸರ್, ನಾವು
East or West, A P S is the best. East or West, A P S is the best. East or West, A P S is the best.
Thank you, thank you, thank you, thank you. ಎಲ್ಲ ಥಮ್ಸ್ ಅಪ್ ಮಾಡಿ, ಎಲ್ಲ ಥಮ್ಸ್ ಅಪ್ ಮಾಡಿ.
ರಾಜ್ಯ ಮತ್ತು ದೇಶ ಹಾಗೂ ಜಾಗತಿಕ ಮಟ್ಟದಲ್ಲಿ ಹಲವಾರು ಅತ್ಯುನ್ನತ
ನಮ್ ಜೊತೆ ಎ ಪಿ ಎಸ್ ಸ್ಕೂಲ್ ನ ಪ್ರಿನ್ಸಿಪಾಲ್ ಅವರಿದ್ದಾರೆ. ಅವರಿಗೆ ಇದೀಗ ತಾನೇ ಶುಭ ಕೋರಿದ್ದೀವಿ. ಧನ್ಯವಾದಗಳು ಮೇಡಮ್. ಆಶೀರ್ವಾದ ಎಲ್ಲ ಮಕ್ಕಳಿಗೆ.
Thank you, thank you so much. ನೀವು ಬಂದಿದ್ದೀರಲ್ಲ, thank you, ಬಹಳ ಸಂತೋಷ. Thank you.
Thank you, thank you madam.
ಆಗಿದೆ ಅಂತ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು.
ಗುರವೇ ನಮಃ. ಗುರುಗಳು ಮತ್ತೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ದೀಪವನ್ನು ಬೆಳಗಿಸಿದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.
ಮೇಡಮ್, ಹೋಗಿದ್ದೀರಾ?
ನಾನು ಆಗ್ಲೇ ಹೇಳಿದ ಹಾಗೆ.
ಆ, ನೀವೇ ಒಬ್ರಿಟ್ಕೊಂಡು ನೀವು ಚೆನ್ನಾಗಿರುತ್ತೆ, ನಮ್ಗೆ ಬೇಡ, ನೀವೇ ಹೈಲೈಟ್ ಆಗ್ಲಿ. ನಾನು ಇದನ್ನೆಲ್ಲ ಒಂದು ನಿಮಿಷ, ಆ, ಒಂದು ನಿಮಿಷ, ಒಂದು ನಿಮಿಷ, ನಮ್ಗೆ ನೀವು ಹೈಲೈಟ್ ಆಗ್ಲಿ ಅಂತ. ಹಾ.
I love my A P S.
ಇದು ಸಖತ್ತಾಗಿ ಬಂದಿದೆ.